ಬೆಂಗಳೂರಿನ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ದೊಡ್ಡ ಬೊಮ್ಮಸಂದ್ರ ವಿದ್ಯಾರಣ್ಯಪುರದಲ್ಲಿ ಚಾಮುಂಡಿ ಜಯೋತ್ಸವ ಹಾಗೂ ಮಹಾಕುಂಭಾಭಿಷೇಕ. ಹೌದು, ಮೂವತ್ನಾಲ್ಕನೇ ವರ್ಷದ ಚಾಮುಂಡಿ ಜಯೋತ್ಸವ ಹಾಗೂ ಕುಂಭಾಭಿಷೇಕ ದಿನಾಂಕ ಹದಿನೆಂಟು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ನಡೆಯಲಿದೆ. ಬೆಳಿಗ್ಗೆ ಏಳು ಗಂಟೆಗೆ ವೇದ ಪಾರಾಯಣ, ಶ್ರೀ ಚಾಮುಂಡೇಶ್ವರಿ ಹೋಮ, ಗೋಪೂಜೆ, ಕನ್ನಿಕಾ ಪೂಜೆ, ಹಿರಿಯ ಮುತ್ತೈದರಿಗೆ ಬಾಗಿನ ಸೇವೆ, ಪೂರ್ಣಾಹುತಿ, ಮಹಾಕುಂಭಾಭಿಷೇಕ, ಹನ್ನೆರಡು ಮೂವತ್ತಕ್ಕೆ ತೀರ್ಥ ಪ್ರಸಾದ, ಅನ್ನ ಸಂತರ್ಪಣೆ, ಪ್ರಮುಖ ಬೀದಿಗಳಲ್ಲಿ ದೇವಿ ಮೆರವಣಿಗೆ, ಡೊಳ್ಳು ಕುಣಿತ, ವೀರಗಾಸೆ ಹಾಗೂ ವಿವಿಧ ಕಲಾ ತಂಡಗಳ ಉತ್ಸವ ಏರ್ಪಡಿಸಲಾಗಿದೆ. ಚಾಮುಂಡೇಶ್ವರಿ ದೇವಿಯ ಈ ಎಲ್ಲಾ ಕಾರ್ಯಕ್ರಮಕ್ಕೆ ಭಕ್ತಾದಿಗಳೆಲ್ಲರೂ ಬಂದು ದೇವಿಯ ಕೃಪೆಗೆ ಪಾತ್ರರಾಗಬೇಕೆಂದು ಚಾಮುಂಡೇಶ್ವರಿ ದೇವಸ್ಥಾನದ ಸಂಸ್ಥಾಪಕರು, ದೇವಸ್ಥಾನದ ಧರ್ಮಾಧಿಕಾರಿಗಳು Shri lion doctor B M Ravi Naidu ಹಾಗೂ ಶ್ರೀಮತಿ ಮಂಜುಳಾ ಲಯನ್ ರವಿ ನಾಯ್ಡು, ಶ್ರೀಮತಿ ನಿವೇದಿತಾ ಲೀಲಾ ಕೃಷ್ಣರವರು ಮನವಿ ಮಾಡಿಕೊಂಡರು. ವರದಿ ಶೋಭಾ, ಬೆಂಗಳೂರು.
ಶ್ರೀ ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ಜನ್ಮೋತ್ಸವ ಪ್ರಯುಕ್ತ ಈ ದಿನ ಮೈಸೂರು ಚಾಮುಂಡೇಶ್ವರಿ ಅಮ್ಮನವರ ಜಯಂತ್ಯೋತ್ಸವ ನಡೀತಾ ಇದೆ. ಕೃಷ್ಣ ಜನ್ಮಾಷ್ಟಮಿ ಅಂದರೆ ಇಡೀ ಎಲ್ಲರಿಗೂ ಗೊತ್ತು. ಶ್ರೀ ಚಾಮುಂಡೇಶ್ವರಿ ಜನ್ಮೋತ್ಸವ ಅಂದರೆ ಮೈಸೂರು ಭಾಗ, ಕೆಲವು ಭಾಗ ಮಾತ್ರ ಗೊತ್ತಾಗಿದೆ. ಬೆಂಗಳೂರಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನವನ್ನು ಮೂವತ್ತ್ನಾಲ್ಕು ವರ್ಷದ ಹಿಂದೆ ಪ್ರಾರಂಭಿಸಿ ಪ್ರತಿ ವರ್ಷವೂ ಚಾಮುಂಡೇಶ್ವರಿ ಜನ್ಮೋತ್ಸವವನ್ನು ಆಚರಣೆ ಮಾಡಲಾಗ್ತಾ ಇದೆ. ಈ ಜನ್ಮೋತ್ಸವದ ವಿಶೇಷ ಏನಪ್ಪಾ ಅಂದರೆ ವಿಶೇಷ ಅಭಿಷೇಕ, ಅಲಂಕಾರ, ಆಚೆ ಉತ್ಸವ ಮೂರ್ತಿಯನ್ನ ವೇದಿಕೆಯಲ್ಲಿಟ್ಟು ಕಲಶ ಸ್ಥಾಪನೆಗಳು, ಹಾಗೆ ಕಲಶ ಪೂಜೆ, ಘನ ಹೋಮ, ನವಗ್ರಹ ಹೋಮ, ಮೃತ್ಯುಂಜಯ ಹೋಮ, ರುದ್ರ ಹೋಮಗಳು, ಚಾಮುಂಡಿ ಹೋಮ, ಸಂಜೆ ಶ್ರೀ ಚಂಡಿಕಾ ಹೋಮ, ಹದಿಮೂರು ಅಧ್ಯಾಯ ಹದಿನಾಲ್ಕು ಪೂರ್ಣಾವತಿ ಮಹಾಪೂರ್ಣಾವತಿಗಳು ನಡೆಯುತ್ತೆ. ಇವತ್ತಿನ ದಿನ ನಾಳೆ ಬೆಳಿಗ್ಗೆ ಅಮ್ಮನವರು ವಿಶೇಷವಾಗಿ ಮತ್ತೆ ಅಲಂಕಾರಗಳು, ಪೂಜೆ, ಹಾಗೆ ವೇದಿಕಾ ಅರ್ಚನೆ. ಭಕ್ತಾದಿಗಳು ಬಂದಂಥವರಿಗೆ ಲಯನ್ಸ್ ಕ್ಲಬ್ಬಿಂದ ಉಚಿತವಾಗಿ ಕಣ್ಣಿನ ತಪಾಸಣೆ, ಆರೋಗ್ಯ ತಪಾಸಣೆ ಹಾಗೂ ಔಷಧಿಗಳನ್ನು ಉಚಿತವಾಗಿ ನೀಡಲಾಗುತ್ತದೆ. ಜೊತೆಗೆ ಅಲ್ಲಿ ಕಿಡ್ನಿ ಡಯಾಲಿಸಿಸ್ ಕಾರ್ಯಕ್ರಮಗಳು ಇರುತ್ತೆ. ಯಾರು ತೊಂದರೆ ಇದೆ ಅಂಥವ್ರು ತೊಂದರೆ ಬರೋದು ಬೇಡ, ಬಂದಂಥವ್ರಿಗೆ ನಾವೊಂದು ಕಾರ್ಯಕ್ರಮ ಮಾಡಲಾಗ್ತಾ ಇರುತ್ತೆ. ಕನ್ಯಾ ಪೂಜೆ, ಹಿರಿಯ ದಂಪತಿಗಳು ಅರವತ್ತು ವರ್ಷ ಮೇಲ್ಪಟ್ಟಿರುವಂಥವ್ರನ್ನ ಇಪ್ಪತ್ತೇಳು ಜೋಡಿಗಳನ್ನ ಕೂಡಿಸಿ ಅವರಿಗೆ ಬಾಗಿನವನ್ನು ಕೊಡೋ ಕಾರ್ಯಕ್ರಮ ಮೂವತ್ನಾಲ್ಕು ವರ್ಷಗಳಿಂದ ನಡೀತಾ ಬಂದಿದೆ.
ಗೋವು ಪೂಜೆ, ಕುಂಭಾಭಿಷೇಕ, ಮಹಾ ಪೂರ್ಣಾಹುತಿ ಆದ ಮೇಲೆ ಅಮ್ಮನವರಿಗೆ ಮಹಾ ಮಂಗಳಾರತಿ, ಹರಿಕತೆ ನಡೀತಾ ಇರುತ್ತೆ. ಅನ್ನ ಸಂತರ್ಪಣೆ ಪ್ರತಿದಿನ ಮೂರು ದಿನನೂ ಪ್ರಸಾದ ವಿತರಣೆ ಇರುತ್ತದೆ. ಪಲ್ಲಕ್ಕಿಯಲ್ಲಿ ಅಮ್ಮನವರ ಮೆರವಣಿಗೆ, ಡೊಳ್ಳು ಕುಣಿತ, ಪೂಜಾ ಕುಣಿತ, ವೀರಗಾಸಿ, ಆ, ಆಮೇಲೆ ಚಿಕ್ಕಮಗಳೂರಿಂದ ಎಲ್ಲ ತಂಡಗಳು ಬಂದಿರುತ್ತಾರೆ. ಅದರ ಜೊತೆಗೆ ಸಂಗೀತ ಕಾರ್ಯಕ್ರಮ, ಭರತನಾಟ್ಯ, ಮ್ಯಾಜಿಕ್ ಶೋ ಅಂತ ಕಾರ್ಯಕ್ರಮಗಳು, ಮಕ್ಕಳು ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಅವರಿಗೆ ಬಹುಮಾನ ವಿತರಣೆ. ಇದು ಪ್ರತಿ ವರ್ಷ ನಡೆದಂಥ ಆ, ಚಾಮುಂಡೇಶ್ವರಿ ದೇವಾಲಯದಲ್ಲಿ ನಡ್ಕೊಂಡ್ ಬರ್ತಾ ಇದೆ. ಸಾಕಷ್ಟು ಭಕ್ತಾದಿಗಳು ಬಂದು ಅಮ್ಮನವರನ್ನ ಏನು ಬೇಡ್ಕೊಂಡ್ರು ದಯಾಮಯಿ, ಕರುಣಾಮಯಿ, ಮಕ್ಕಳಿಂದವರಿಗೆ ಮಕ್ಕಳು ಕೊಟ್ಟವಳೆ, ಸಂತಾನ ಭಾಗ್ಯ ಕೊಟ್ಟಿದ್ದಾಳೆ, ಮದುವೆ ಆಗದವರಿಗೆ ಕಂಕಣ ಭಾಗ್ಯ ಕೊಟ್ಟಿದ್ದಾಳೆ, ಆ ಮನೆ ಮಠ ಇಲ್ದವ್ರಿಗೆ ಮನೆ ಮಠಗಳು ಕೊಟ್ಟಿದ್ದಾಳೆ. ಇದು ಕೇಳ್ಕೊಂಡೋಗಿ ಅವರೆಲ್ಲ ನಾವೇನ್ ಹೇಳ್ತೀವಿ, ನೀವುಂಟು ಅಮ್ಮ ಉಂಟು, ಅಮ್ಮನ್ನ ಕೇಳ್ಕೊಳ್ಳಿ ಮಕ್ಕಳು, ತಾಯಿ ಆದವರು ಮಕ್ಕಳಿಗೆ ಏನ್ ಬೇಕೋ ಕೊಡ್ತಾಳೆ, ಎಲ್ಲ ಒಳ್ಳೇದಾಗ್ಲಿ ಅಂತ ಪ್ರಾರ್ಥಿಸ್ತಾ ಎಲ್ಲ ಭಕ್ತಾದಿಗಳು ಯಾರು ಬೇಕಾದ್ರೂ ಬಂದು ಅಮ್ಮನ್ನ ಭಕ್ತಿಯಿಂದ ಪ್ರಾರ್ಥನೆ ಮಾಡಿ ನಿಮ್ಮ ಮನೆಯಲ್ಲಿ ನೀವು ನೆಮ್ಮದಿ, ಸುಖ, ಆರೋಗ್ಯವಾಗಿರ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಂತಾ ಇದ್ದೀನಿ. ಈ ದೇವಸ್ಥಾನದಲ್ಲಿ ಇಪ್ಪತ್ತೇಳು ನಕ್ಷತ್ರಗಳಿದೆ. ಪ್ರತಿದಿನ ಸೂರ್ಯನ ಕಿರಣ ಅಮ್ಮನ ದರ್ಶನ ಮಾಡಿ ಆಚೆ ಹೋಗುತ್ತೆ. ಆಚೆ ಅಷ್ಟ ದಿಕ್ಪಾಲಕರ ವಿಗ್ರಹಗಳಿದೆ, ನವಗ್ರಹಗಳು, ಶಿವನ ಲಿಂಗ, ಮಧುರೆ ಮೀನಾಕ್ಷಿ, ಆ, ಕಂಚಿ ಕಾಮಾಕ್ಷಿ ವಿಗ್ರಹ. ತಾವು ಎಲ್ಲಿ ನಿಂತ್ಕೊಂಡು ನೋಡಿದ್ರು ಅದು ನಿಮ್ಮ ಕಡೆಗೆ ದರ್ಶನ ಕೊಡುವಂತ ಒಂದು ವಿಶೇಷವಾದ ಇಲ್ಲಿ ಪೇಂಟಿಂಗ್ ಇದರಲ್ಲಿ ಇದೆ. ಇದು ಎಲ್ಲರೂ ಬಂದು ನೋಡಿ ಆ ಅಮ್ಮನ ಆಶೀರ್ವಾದ ಪಡಿಬೇಕು ಅಂತ ಎಲ್ಲರೂ ವಿ- ವೀಕ್ಷಣೆ ಮಾಡ್ತಾ ಇರೋ ಎಲ್ರಿಗೂ ನನ್ನ ನಮಸ್ಕಾರಗಳು. ಚಾಮುಂಡಿ ದೇವಸ್ಥಾನದ ಧರ್ಮಾಧಿಕಾರಿ ರವಿ ನಾಯ್ಡು, ಈ ದೇವಾಲಯದ ಸೇವಕರ್ತನಾಗಿ ಸೇವೆ ಮಾಡ್ತಾ ಇದ್ದೀನಿ.